ರಾಮವ್ರೆ ರಾಮವ್ರೆ ಇದೇನಿದು ಅಕ್ಷತೆ ಅಕ್ಕಿ ನಾನು ಕೊಟ್ಟಿದ್ದು ನೀನು ಕೊಟ್ಟಿದ್ದು, ಕಣ ಕಣದಲ್ಲೂ ಕ ಕಾಳು ಕಾಳಿನಲ್ಲೂ ಮೋದಿ ಹೆಸರಿದೆ.
ಅಲ್ಲ, ಈಗ ಕಾ
ಯಾ ಯಾರ ಮನೆ ಹಿತ್ತಲಲ್ಲಿ ಬೆಳೆದಿರೋ ಅಕ್ಕಿ ಇದೆಲ್ಲ?
congress ನವರು
ದೊಡ್ಡಾಲಹಳ್ಳಿ ಹಿತ್ಲ, ಗುಜರಾತಲ್ಲಿ ಮೋದಿ ಮನೆ ಹಿಂದೆ ಇರೋ ಹಿತ್ತಲಲ್ಲಿ ಬೆಳೆದಿರೋ ಅಕ್ಕಿನ ಇದು? ಇಲ್ಲ ಅರವಿಂದ್ ಕೇಜ್ರಿವಾಲ್ ಅವ್ರ ಮನೆ ಹಿಂದೆ ಬೆಳೆದಿರೋ ಅಕ್ಕಿನ? ದೇಶದ ಸ್ವತ್ತು, ತೆರಿಗೆ ಹಣ, ತೆರಿಗೆ ಹಣದಲ್ಲಿ ಯೋಜನೆಗಳು, ಅವ್ರದ್ದು ಇವ್ರದ್ದು ಅಂತ ಯಾಕೆ ಇದು ಕ್ಲೈಮ್ ಮಾಡ್ತಿರೋದು?
ಈಗ ಇವತ್ತು congress ಅವ್ರಿಗೆ ಏನಾಗಿದೆ ಅಂದರೆ, ಎಲ್ಲೋ ಒಂದು ಕಡೆ ಭ್ರಮೆ, ಅಯ್ಯೋ ಅಕ್ಷತೆ ಕಾಲು ಕೊಡ್ತಾ ಇದ್ದಾರೆ, ನಮ್ಮ ಓಟ್ ಹೋಯ್ತೇನೋ, ಈ ಭ್ರಮೆ ಬೇಡ.
ಹ್ಞೂ ಓಕೆ ಹ್ಞೂ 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 ಓಕೆ
ನಿಮ್ಮ ಓಟ್ ನಿಮಗೆ ಇರ್ತದೆ, ನಮ್ಮ ಓಟ್ ನಮಗೆ ಇರ್ತದೆ.
ಹ್ಞೂ
ಇವತ್ತು ಮುಸಲ್ಮಾನರ ಬಗ್ಗೆ ಭಾಳ ಕಾಳಜಿ ವಹಿಸ್ತಕ್ಕಂಥ congress ಅವ್ರಿಗೆ ಇವತ್ತು ಮುಸಲ್ಮಾನ್ ಹೆಣ್ಮಕ್ಳು ಕಾಲ್ನಡಿಗೆ ಜಾಥಾ ಹೋಗ್ತವ್ರೆ ಅಯೋಧ್ಯೆಗೆ ಹೆಣ್ಮಕ್ಳು.
ಹ್ಞೂ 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 ಓಕೆ
ಅದಾದಮೇಲೆ ಅಲ್ಲಿ ಕರಸೇವಕರು, ಮುಸಲ್ಮಾನ್ ಕರಸೇವಕರು, ದೇಶಭಕ್ತ ಮುಸಲ್ಮಾನ್ ಕರಭಕ್ತರು, ಕರಸೇವಕರು ಅಲ್ಲಿ ಅವರು ನೇರವಾಗಿ ನಿಂತಿದ್ದಾರೆ ಮೋದಿಯವ್ರನ್ನ ಆಹ್ವಾನಿಸೋದಕ್ಕೆ.
ಹ್ಞೂ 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 ಹ್ಞೂ
ಮೊನ್ನೆ ಕಾಯ್ತಾ ಇದ್ರು ರಸ್ತೆಯಲ್ಲಿ.
ಹ್ಞೂ
ಇವತ್ತು ಇಡೀ ದೇಶನೇ ಮೆಚ್ಕೊಂಡಿದ್ದು. ಇವತ್ತು ಇದಕ್ಕೆ ರಾಜಕಾರಣ ಮಾಡೋದು ಬೇಡ. ಈಗ ಮಕ್ಕಾಗೆ ನಮ್ಮ ಇನ್ನು ಮುಸಲ್ಮಾನರು ಹೋಗ್ತಾರೆ, ನಮ್ಮ ಅಣ್ಣ ತಮ್ಮಂದ್ರು, ನಮ್ಮ ದೇಶಭಕ್ತರು ಅಣ್ಣ ತಮ್ಮಂದ್ರು ಹೋಗ್ತಾರೆ.
ಹ್ಞೂ ಹ್ಞೂ
ಅವ್ರು ಹೋದ ತಕ್ಷಣ ಮಕ್ಕಾನ ನಾವು ಚೇಂಜ್ ಮಾಡ್ಬಿಟ್ರಿ ಅನ್ನೋಕ್ಕಾಗುತ್ತಾ? ನಮ್ಮ ದೇಶಕ್ಕೊಂದು ಮಕ್ಕಾ ಥರ ಅಯೋಧ್ಯೆ ಇರಬೇಕು, ನಮಗೊಂದು ದೇವಸ್ಥಾನ ಇರಬೇಕು.
ಓಕೆ ಹ್ಞೂ
ನಮ್ಮ ಎಸ್ ನಮ್ಮ ನಮ್ಮ ದೇವರನ್ನ ನಾವು ಪ್ರೀತಿ ಮಾಡೋದಕ್ಕೆ ಯಾರ್ದೇನು ಅಭ್ಯಂತರ ಬೇಕು?
ಹ್ಞೂ
ನೀವು ಪ್ರೀತಿ ಮಾಡಿ, ನಾವು ಬೇಡ ಅಂದ್ರೆ ಯಾರು?
ಓಕೆ ಹ್ಞೂ
ಅದಕ್ಕೆ ಯಾಕೆ ಈ ರಾಜಕೀಯ? ನಮ್ಮ ನಮ್ಮ ಕ್ಷೇತ್ರ ಕಾಲಲ್ಲಿ ನಮ್ಮ ಅನ್ನಭಾಗ್ಯದ ಯೋಜನೆ ಇದೆ.
ಹ್ಞೂ
ಅರೆ ಅನ್ನಭಾಗ್ಯಕ್ಕೆ ಹತ್ತು ಹತ್ತು ಕೆ ಜಿ ಕೊಡ್ತೀನಿ ಅಂತೇಳಿ ವಚನ ಭ್ರಷ್ಟರು ನೀವು.
ಹ್ಞೂ
ದೇಶವನ್ನ ದೇಶವನ್ನ ರಾಜ್ಯವನ್ನ ಸುಳ್ಳು ಗ್ಯಾರಂಟಿಗಳನ್ನ ಕೊಟ್ಟು ಗಿಮಿಕ್ ಮಾಡಿ ಗೆದ್ದಂಥವ್ರು ನೀವು.
ಹ್ಞೂ ಹ್ಞೂ
ಹತ್ತು ಕೆ ಜಿನಲ್ಲಿ ಒಂದು ಕೆ ಜಿ ಅಕ್ಕಿ ಕೊಟ್ಟಿಲ್ಲ ನೀವು.
ಹ್ಞೂ
ಇವತ್ತು ಐದು ಕೆ ಜಿ ಅಕ್ಕಿ ಕೊಡ್ತಾರೆ ಕೇಂದ್ರದ್ದು.
ಹ್ಞೂ
ಈ ಕೇಂದ್ರದ ಅಕ್ಕಿಗೆ ಅಕ್ಕಿ ಭಾಗ್ಯ ನಮ್ಮ ನಮ್ಮ ಅಕ್ಕಿನೇ ಇವರು ಮಾಡ್ತಾ ಇದ್ದಾರೆ ಅಕ್ಷತೆ ಕಾಳು. ಏನ್ ನಾಟಕ ಆಡ್ತೀರಿ ನೀವು? ಜನ ನೋಡ್ತಾ ಇಲ್ವಾ?
ಓಕೆ
ಜನ ಏನ್ ಚೀಮಾರ್ ಆಗ್ತಾ ಇದ್ದಾರೆ ಗೊತ್ತಾ ನಿಮ್ಗೆ ಹಳ್ಳಿಗಳಲ್ಲಿ?
ಹ್ಞೂ
ಇವತ್ತು ಊರೂರಲ್ಲಿ ಅಕ್ಷತೆ ಕಾಳನ್ನು ಸ್ವೀಕರಿಸಿದಂಥ Congress, B J P, J D S ಎಲ್ಲ ಪಕ್ಷದ ಮತದಾರರು ಇವತ್ತು ದೇಶಭಕ್ತರು ಇವತ್ತು ಅದನ್ನು ಸ್ವೀಕರಿಸಿದ್ದಾರೆ.
ಹ್ಞೂ
ಬಹಳ ಭಜನೆ ಮಾಡಿಕೊಂಡು ಊರು ಊರೇ ಮೆರವಣಿಗೆಯಲ್ಲಿ ಹೆಣ್ಮಕ್ಳು ಕಳಸ ಯಾರು ಧಿಕ್ಕರಿಸಿಲ್ಲ.
ಅಲ್ಲ, ಯಾರಾದರೂ ಅಕ್ಷತೆ ಕಾಳು ಧಿಕ್ಕರಿಸಿದಾರ ರಾಮವ್ರೆ?
ಧಿಕ್ಕರಿಸೋದು ಯಾರು ಇದ್ರೆ ಡಿ ಕೆ ಶಿವಕುಮಾರ್,
ಮತ್ತು ಇದು ಈಗ ಈಗ ರಾಮನಂದು ರಾಮನಿಂದು ರಾಮನಿಂದಲ್ಲ ರಾಮನಂದಲ್ಲ ಈ ಚರ್ಚೆ ಯಾಕೆ ಬರ್ತಾ ಇದೆ ಇಲ್ಲಿ?
ಸಿದ್ದರಾಮಯ್ಯನವ್ರಿಗೂ ಮತ್ತೆ dk shivakumar ಅವರು.
ಜನದಲ್ಲಿ ಇಲ್ಲಿ ಇಲ್ಲದೆ ಇರೋ ಭೇದ ಭಾವ ಪಾರ್ಟಿಗಳಲ್ಲಿ ಯಾಕೆ ಮಾಡ್ಕೊಂಡಿದ್ದೀರಿ ಅಂತ ನಾನು ಕೇಳ್ತಿರೋದು.
ಅಲ್ಲಲ್ಲ, ಪಾರ್ಟಿ ನಾವು ಮಾಡಿಲ್ಲ, ನಾವೆಲ್ಲರನ್ನೂ ಆಹ್ವಾನಿಸ್ತೀವಿ, ಬನ್ನಿಪ್ಪ ಬರ್ರಪ್ಪ ನೀವು ಪೂಜೆ ಮಾಡಿ.
ಹಾಂ ಓಕೆ, ನಮ್ಮನ್ನು ಕರೆದಿಲ್ಲ, ನನ್ನ ಕರೆದಿಲ್ಲ, ಇದು ಇದು congress ನಾಯಕರು ಹೇಳ್ತಿರೋ ಮಾತು.
ಅರೆ ಅಲ್ಲಲ್ಲ, congress ಅವ್ರಿಗೆ ನನ್ ಕರೆದಿಲ್ಲ ಅಂತ ಯಾರಾದ್ರೂ ಕೇಳಿ ಕರ್ಸ್ಕೊತಾರ?
ಹ್ಞೂ ಓಕೆ
ನಿಮಗೆ ಆ ಒಂದು ಇವತ್ತು ಈ ದೇಶದಲ್ಲಿ ಯಾರನ್ನೂ ಕರೆದಿಲ್ಲ. ಇವತ್ತು ನಮ್ಮ ಕೇಂದ್ರ ಮಂತ್ರಿಗಳು ಕರೆದಿಲ್ಲ, ಎಂ ಪಿಗಳು ಕರೆದಿಲ್ಲ.
ಹ್ಞೂ ಹ್ಞೂ
ಇವತ್ತು ನೀವು ಯಾಕಾದ್ರೆ ನಮ್ಮ ಕೆ ಕೆ ರಾಜ್ಯ ಎಲ್ಲ ರಾಜ್ಯಗಳಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಕರೆದಿಲ್ಲ.
ಹ್ಞೂ ಅದೇ ಮೂವತ್ತಾರು ಸಾವಿರ ದೇವಸ್ಥಾನಗಳಲ್ಲಿ ಏಕಕಾಲದಲ್ಲಿ ರಾಮನ ವಿಚಾರದಲ್ಲಿ ಪೂಜೆ ನಡಿಬೇಕು ಅಂತೇನೋ ಆರ್ಡರ್ ಮಾಡಿದಾರಂತಲ್ಲ, ಅದೇನು ಕತೆ ಅದು?
ಅಲ್ಲಿ ಜ ಅಲ್ಲ, ಅದು ರಾಮಲಿಂಗಾರೆಡ್ಡಿ ಅವರು ಅವರು ನಿಜವಾಗ್ಲೂ ಹಿಂದೂ ಧರ್ಮ ಹಿಂದೂ ಭಕ್ತರು.
ಹ್ಞೂ ಹ್ಞೂ
ಅವರು ಎಲ್ಲ ದೇವಸ್ಥಾನಗಳು ಮಾಡಬೇಕು ಅನ್ನೋದು ಅವರು ಮುಜರಾಯಿ ಇಲಾಖೆ ಮಂತ್ರಿ ಆಗಿರೋದ್ರಿಂದ ಅವರು ಮಾತು ಹೇಳಿದ್ದಾರೆ.
ಓಕೆ ಓಕೆ
ಮುಜರಾಯಿ ಇಲಾಖೆ ಮಂತ್ರಿ ಅವರು ಎಲ್ಲ ದೇವಸ್ಥಾನಗಳು ರಾಮ ಪೂಜೆ ಆಗಬೇಕು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅವತ್ತು ನಾವು ಇಡೀ ದೇಶದಲ್ಲಿ ಇವತ್ತು ಏನು ದೀಪಾವಳಿ ಥರ ಮನೆ ಮನೆಯಲ್ಲಿ ದೀ ದೀಪೋತ್ಸವ ಮಾಡ್ತೀವಿ, ಅದೇ ಥರ ಐದು ದೀಪಗಳನ್ನು ಮನೆ ಮುಂದೆ ಇಡಬೇಕಂತ ಒಂದು ದೇಶದ ಆದೇಶ ಬಂದಿದೆ.
ಓಕೆ
ಅಂದರೆ ಒಂದು ಸಂದೇಶ ಕೊಟ್ಟಿದ್ದಾರೆ ನಮ್ಮ ದೇಶಭಕ್ತ ಸರ್ಕಾರ ಮತ್ತು ನಮ್ಮ ನಮ್ಮ ಮುಖಂಡರುಗಳು.
ಹ್ಞೂ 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 ಹ್ಞೂ
ಇವತ್ತು ಅದ್ರ ಪ್ರಕಾರ ನಾವು ಮನೆ ಮನೆ ನನ್ನ ಮನೆ ಮುಂದೆನೂ ಮಾಡ್ತೀವಿ, ನಮ್ಮ ಊರಲ್ಲೂ ಮಾಡ್ತೀವಿ, ಎಲ್ಲ ಹಳ್ಳಿ ಹಳ್ಳಿಯಲ್ಲೂ
ಫೈನ್. ಲೋಹಿತ್
ಸರ್
ಮಾಡ್ತೀವಿ.
ಲೋಹಿತ್ ಲೋಹಿತ್ ಈ ಕ್ರೆಡಿಟ್ ವಾರ ತುಂಬ ಜೋರ, ಕ್ರೆಡಿಟ್ ವಾರ ಇದು.
ದಯಮಾಡಿ ಸರ್, ಇವಾಗ ಮಂತ್ರಾಕ್ಷತೆ ಅಂದ್ರೆ ಏನು, ಇದು ಯಾರಿಗೆ ಬರ್ತಾ ಇದೆ, ಯಾರು ಹಂಚ್ತಾ ಇದ್ದಾರೆ ವಿಷಯ.
ಹ್ಞೂ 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 ಓಕೆ
congress ಅವರು ಆಮ್ ಆದ್ಮಿ ಅವ್ರಿಗೆ ಏನಾರು ಕೊಡ್ತಿದ್ದಾರೆ ನೀವು ಹೋಗಿ ಹಂಚಿ ಅಂತ.
Okay
B J P corporate next ಯಾರು ಸೀಟ್ ಇಟ್ಕೊಂತಾನೋ ಅವ್ನಿಗೆ ಹೇಳ್ತಾರೆ ಪೊಲೀಸ್ ಇದರಿಂದ ಆರ್ ಎಸ್ ಎಸ್ ಅವರಿಂದನೋ ಅಥವಾ ಆ ದೇವಸ್ಥಾನದಲ್ಲಿ ಅದನ್ನ ಪೂಜೆ ಮಾಡ್ಸಕ್ಕೆ ಅವ್ರು ಫೋನ್ ಮಾಡ್ತಾರೆ, ಬಾ ನೀ ತೊಗೊಂಡೋಗು ನೀನು ಹಂಚು ಅಂತ.
ಹ್ಞೂ ಹ್ಞೂ ಹ್ಞೂ
ಇದು ಹೆಂಗೆ ರಾಮ ಅಂಗ್ರೆ ಇಡೀ ದೇಶಕ್ಕೆ ಆಗ್ಬಿಡ್ತಾನೆ?
ಹ್ಞೂ ಓಕೆ ಹಾಂ ಹಾಂ ಓಕೆ ಹ್ಞೂ
ಬರೀ bjp ಅವ್ರದಲ್ವಾ? ಆಯ್ತು, ನಾವು ಹೋಗ್ತೀವಿ ಹಂಚ್ತೀವಿ. ಎಲ್ಲಿ ಕೊಡ್ತಿದ್ದೀರಾ ನೀವು? ಎಲ್ಲಿ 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 ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೀರಾ ಹೇಳಿ, ನಾವು ಮನೆ ಮನೆಗೆ ಹೋಗಿ ಹಂಚ್ತೀವಿ. ನೋಡಿ ಸರ್, ಸಮಾಧಾನವಾಗಿ ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಇವರು ರಾಮನ ಹೆಸರಲ್ಲಿ ರಾಜಕೀಯ ಮಾಡ್ತಿರೋದು ಸತ್ಯ.
ಹ್ಞೂ ಹ್ಞೂ
ಮತ್ತೆ ಈ ಅಕ್ಕಿನ ಅಕ್ಕಿ ಬಗ್ಗೆ ಮೂರು ಕೆ ಜಿ ಐದು ಕೆ ಜಿ ಅಂತ ಮಾತಾಡ್ತಿದಾರಲ್ಲ, ಅಕ್ಷತೆ ಕೊಡ್ತಿರೋದು ಇವರು ಹತ್ತು ಕೆ ಜಿ ಹತ್ತು ಕೆ ಜಿ ಅಲ್ಲ, ಎರಡೇ ಕಾಳು, ಎರಡೇ ಕಾಳು ಸ್ವಾಮಿ.
ಹ್ಞೂ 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 ಹ್ಞೂ
ನೋಡಿ, ಅಲ್ಲಿ ದೇವಸ್ಥಾನ ನಿಮ್ಮ ಫೋಟೋದಲ್ಲಿ ತೋರಿಸಲಿ ಇಷ್ಟು ತೋರಿಸ್ತಿದ್ದೀರಾ, ಎಷ್ಟು ಜನಕ್ಕೆ ಹಂಚ್ತಾ ಇದ್ದೀರಿ ನೀವು?
ಹ್ಞೂ ಹ್ಞೂ
ಎಲ್ಲರ ಮನೆಗೂ ಹಂಚ್ತಾ ಇದ್ದೀರಾ, ಸರಿ ಆಯಿತು.
ಓಕೆ
ಭೇದ ಭಾವ ಇಲ್ದಂಗೆ ಹಂಚ್ತಾ ಇದ್ದೀರಾ, ಭೇದ ಭಾವ ಇಲ್ದಂಗೆ ನಾವು ಸ್ವೀಕಾರ ಮಾಡ್ತಾ ಇದ್ದೀವಿ.
ಓಕೆ ಈಗ ನೀವು ಅಕ್ಷತೆ ನಿಮಗೆ ಕೊಟ್ಟರೆ ನೀವು ಅಕ್ಷತೆ ಹಂಚಕ್ಕೆ ರೆಡಿ ಇದ್ದೀರಿ.
ಆದರೆ ಭೇದ ಭಾವ ಇಲ್ದಂಗೆ ಹಂಚಕ್ಕೆ ನೀವು ಕೊಡ್ತೀರಾ? ಖಂಡಿತವಾಗ್ಲು. ಯಾಕೆ ನಾವು ನಾವು ಹಿಂದೂಗಳಲ್ವೇ?
ಓಕೆ ಹ್ಞೂ ಹ್ಞೂ
ನಾವು ಬೇರೆ ಮಾಡ್ಬಿಡ್ತೀರಾ ನೀವು? ನಾವು ಹಿಂದೂಗಳಲ್ವೇ? ಆಯ್ತು, bjp ಅವ್ರಿಗೆ ನಾನು ಸವಾಲ್ ಹಾಕ್ತೀನಿ ಸ್ವಾಮಿ, ನೀವು ಯಾವುದೇ ನಮ್ಮ ಹಳ್ಳಿಗಳಲ್ಲಿ ನಾವು ದೇವಸ್ಥಾನಗಳನ್ನು ಪ್ರತಿಷ್ಠಾಪನೆ ಮಾಡ್ಬೇಕಂದಾಗ ನಾವು ಮಾಂಸ ತಿನ್ನೋದು ಬಿಟ್ಬಿಡ್ತೀವಿ.
ಹ್ಞೂ ಹ್ಞೂ ಓಕೆ
ಒಂದು ವರ್ಷ ಅಥವಾ ಆರು ತಿಂಗಳು ನಲವತ್ತೈದು ದಿನ ಹೋಮ ಪೂಜೆ ಮಾಡ್ದಂಗೆ ಎಲ್ಲಾ ಕಾರ್ಯಕರ್ತರು ಬಿಟ್ಬಿಡ್ರಿ ನೋಡೋಣ ನೀವು.
ಹ್ಞೂ ಓಕೆ ಹ್ಞೂ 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 ಓಕೆ ಹ್ಞೂ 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 ಓಕೆ
ಮರಾಠ ಹೋಟ್ಲಲ್ಲಿ ಮೊನ್ನೆ ಏನೋ ಒಂದಿನ ಇದು ನಡೆದಾಗ ಮರಾಠ ಹೋಟ್ಲಲ್ಲಿ ಬರೀ bjp ಅವರೇ ಇದ್ದಾರೆ, ಎಲ್ಲ ತಿಂತಾ ಇದ್ದಾರೆ ಸ್ವಾಮಿ. ಹಾಗಾದ್ರೆ ನೀವು ಇದು ಮಾಡ್ಬೋದಾ? ಅಂದ್ರೆ ನೀವು ಧರ್ಮವನ್ನ ಪಾಲಿಸ್ಬೇಕಂದಾಗ, ಧರ್ಮದ ಒಂದು ಇದು ಮಾಡಿದಾಗ ನೀವು ಪೇಟೆಂಟ್ ತಗೊಂಡ್ಬಿಟ್ರೆ ರಾಮ ನಂದು, ರಾಮ ನಿಮ್ದು, ಶಿವ ಅವ್ರದ್ದು, ನಿಮ್ದು ಅವ್ರದ್ದು, ನೀವು ಇವರು ನೀವು ಇವರು ಅಂತ ನೀವೇ ಡಿಸ್ಟ್ರಿಬ್ಯೂಟ್ ಮಾಡ್ಬಿಟ್ಟಿದ್ದೀರಾ.
ಹ್ಞೂ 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 ಓಕೆ ಓಕೆ
ಇವಾಗ ಹಾಗಾದ್ರೆ ದೇಶ ಏನು ಮಾಡಬೇಕು? ನೀವು ಯಾವುದೇ ರೀತಿಯಾದ ರಾಜಕೀಯನ ಮಾಡಬೇಕಂದಾಗ ದಯಮಾಡಿ ದೇವರನ್ನ ಧರ್ಮವನ್ನು ಬಿಟ್ಟು ಸಂವಿಧಾನದಲ್ಲಿ ಏನಿದೆಯೋ ಅದನ್ನು ಪಾಲಿಸ್ಕೊಂಡು ಹೋಗಿ.
ಹ್ಞೂ ಸಿ ಲೋಹಿತ್, ಈಗ ಏನಾಗುತ್ತೆ ಒಬ್ಬೊಬ್ಬರದ್ದು ಈಗ ಈಗ ಒಬ್ಬೊಬ್ರದ್ದು ಸಿ ಲೋಹಿತ್ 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 ಒಬ್ಬೊಬ್ಬರಿಗೆ ಒಂದೊಂದು ಟ್ರಂಪ್ ಕಾರ್ಡ್ ಅಂತ ಇರುತ್ತೆ, ಒಂದೊಂದು ಇಶ್ಯೂ ಅಂತ ಇರುತ್ತೆ, ಅಥವಾ ಅವ್ರ ರಾಜಕೀಯಕ್ಕೆ ಒಂದು ಅಸ್ತ್ರ ಅಂತಲೇ ಇರುತ್ತೆ.
ಅದನ್ನು ಬಿಟ್ಟು ನಾನು ಅಕ್ಕಿ ಕೊಡ್ತೀನಿ, ನಾನು ಮಂತ್ರಾಕ್ಷತೆ ಕೊಡ್ತೀನಿ, ನಿಜವಾಗ್ಲೂ ಮಂತ್ರಾಕ್ಷತೆ ಅಲ್ಲಿಂದ ಬಂದಿದೆಯಾ ಸರ್? ಇವಾಗ ಅದ್ರಲ್ಲಿ ಬಂದಿಲ್ಲ ಅಂತ ಅನ್ಕೊಳ್ಳಿ, ನನಗೆ ಮೋಸ ಆದಂಗೆ ಅಲ್ವಾ?
bjp ಅವರು ಇವತ್ತಿಗಲ್ಲ, ನರೇಂದ್ರ ಮೋದಿಯವರು ಬಂದಾಗಲ್ಲ, ಅದಕ್ಕೆ ಮುಂಚೆಯಿಂದನೂ ನಾವು ಅಯೋಧ್ಯೆಯಲ್ಲಿ rammandir ಕಟ್ತೀವಿ, ಬಾಬರಿ ಮಸೀದಿ ಕೆಡವುತ್ತೀವಿ, ಈ ಮಾತನ್ನು ಹೇಳ್ಕೊಂಡೇ ಬಂದಿದ್ದವರಲ್ವ ಅವರು.
ಸಂತೋಷ.
ಅವರು ಅದು ಮಾಡಿದ್ದಾರೆ. ಈಗ ನಿಮಗೆ ಅದಕ್ಕೆ ಪ್ರತ್ಯಸ್ತ್ರ ಹೂಡಕ್ಕೆ ಆಗ್ತಾ ಇಲ್ಲ ನಿಮಗೆ.
ಹಾಗಾದ್ರೆ ಕ್ರೆಡಿಟ್ <laughs> ಅಲ್ಲ ಸರ್, ರಾಮನ ಬಿಟ್ಬಿಡಿ ಅಂತ ಹೇಳ್ತಿಲ್ಲ, ರಾಮನ್ನ ನಮಗೂ ಕೊಡಿ ಅಂತ ಕೇಳ್ತಾ ಇದೀವಿ.
ಆ ಕಾರಣಕ್ಕೆ ರಾಮನ್ ಬಿಟ್ಬಿಡಿ, ರಾಮನ್ ಬಿಟ್ಬಿಡಿ, ರಾಮ ನಮಗೂ ಸೇರಿದವನು, ಈ ಒದ್ದಾಟದಲ್ಲಿ ನೀವು ಸಿಕ್ಕಾಕೊಂಡಿದ್ದೀರಾ.
ರಾಮನ ಬಿಟ್ಬಿಡಿ ಅಂತ ಹೇಳ್ತಿಲ್ಲ,
ಅಯ್ಯೋ ರಾಮ,
ಅಲ್ಲ, ರಾಮನ್ ನಿಮ್ಮನ್ನ
ರಾಮ
ಅಷ್ಟು ವರ್ಷ
ಕೇಳಿ ನೀವೇ
ಎಲ್ರದು,
ಇತ್ತಲ್ರಿ, ಅಷ್ಟು
ಅಕ್ಷತೆ
ಶ್ರೀರಾಮ
ವರ್ಷ ಇತ್ತಲ್ಲ,
ಕಾಲನ ಮನೆ ಮನೆಗೆ
ಎಲ್ರದು,
ಇಟ್ಕೋಬೇಕಾಗಿದ್ದು ನೀವು.
ಹಂಚಿ.
ಅಕ್ಷತೆ ಎಲ್ರು. ಸರ್ ಮಾತಾಡೋಣ, ಕಿರ್ಚಿದ್ರೆ ಅರ್ಥ ಆಗಲ್ಲ ಸರ್, ಕಿರ್ಚ ನನಗೂ ಬರುತ್ತೆ, ಕಿರ್ಚ ನನಗಲ್ಲ ರೀ, ಕಿರ್ಚ ನನಗೂ ಬರುತ್ತೆ.
ನೀವು ಅಕ್ಷ ಅಲ್ಲಲ್ಲ ಅಕ್ಷತೆ ಕಾಲ್ ಅಲ್ಲ, ಏ ಕಿಚ್ಚ, ನಾನು ಅರ್ಧ ಮಾತಾಡ್ತಾ ಇದ್ದೀನಿ, ಇಷ್ಟೊಂದು ನಾನು ಸುಮ್ಮನೆ ಇದ್ದೀನಿ, ಮತ್ತೆ ಏನೇನೋ ಮಾತಾಡ್ತೀರಾ ನೀವು.
ಮಾತ್ಕೊಳ್ರಿ ಕರೆಕ್ಟಾಗಿ ಹೇಳದ್ನ.
ಹೇಳೋದು ಅರ್ಥ ಮಾಡ್ಕೊಳ್ರಿ,
ಅಕ್ಷತೆ ನಾನು ಕೊಟ್ರೆ ರಾಮ ನಿಮ್ದೇನ್ರಿ?
ಏ ಇಲ್ಲ ಇಲ್ಲ ಮಾತಾಡಿ ಚಿನ್ನ.
ಇವತ್ತು ಹೇಳೋದು ಅರ್ಥ ಮಾಡ್ಕೊಳ್ಳಿ. ನೀವು ಅಕ್ಷತೆ ಕಾಲನ ನೀವೇ
ಏ bjp ವಕ್ತಾರರು ತಾಳ್ಮೆ ತಾಳ್ಮೆ
ತಾಳ್ಮೆ ತಗೊಳ್ರಿ,
ತಗೊಂಡು ಕೊಡಿ, ನಿಮ್ಮ ನಿಮ್ಮ ಕ್ಲಿನಿಕ್
bjp ವಕ್ತಾರ ತಾಳ್ಮೆ ಇಟ್ಕೋಬೇಕು,
ಕೊಡ್ರಿ, ತರ್ಸಿ ತರ್ಸಿ.
ತಗೊಳ್ಳಿ ನೀವು.
ನೀವು
ಯಾಕೆ ನಾವ್ಯಾಕೆ
ತಾಳ್ಮೆ ತಾಳ್ಮೆ ಇಟ್ಕೋಬೇಕು.
ಎಲ್ಲಿದೆ ಎಲ್ಲಿಟ್ಟಿದ್ದೀರಿ ನೀವು?
ಕಳ್ಸ್ಬೇಕು? ನೀವೇ ಮಾಡಿ ಆ ಕೆಲಸ.
ಯಾರ್ಯಾರು ಎಲ್ಲಿಟ್ಟಿದ್ದೀರಿ ಅಂತ ಹೇಳಿದ್ರೇನ್ರಿ ಯಾರೋ ನೀವು?
ನೀವು ಅದು ದೇಶದ ಕೆಲಸ, ದೇಶಭಕ್ತರು ಮಾಡೋ ಕೆಲಸ.
ಓಹೋ, ದೇಶದ ಕೆಲಸ ಬರೀ bjp ಕೆಲಸ ಆಗಿದೆ ಅಷ್ಟೇ, ನಿಮ್ಮ ಕೆಲಸ ಅಷ್ಟೇ ಆಗಿದೆ, ಅದು ನಿಮ್ಮ ಕೆಲಸ ಅಷ್ಟೇ ಆಗಿದೆ.
ಇವತ್ತು ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರು ನಿಮ್ಮ ಕೆಲಸ ನೀವು ಮಾಡಿ.
ದೇಶಕ್ಕೆ ಮಂಡಿಸ್ತಿದ್ದೀರಿ ನೀವು, ಧರ್ಮದ ಮೇಲೆ ಮಂಡಿಸ್ತಿದ್ದೀರಿ ಅಷ್ಟೇ.
bjp ಕೊಟ್ರೆ ನೀವು ಹಂಚೋದು, ನೀವೇ ಮಾಡಿ, ನೀವೇ ನಿಮ್ ಕೆಲಸ ನೀವು ಮಾಡಿ, ಹೋಗಿ ತಗೊಂಡು ಕೊಡಿ.
ಕಳ್ಳರು ಎಲ್ಲ ಎಲ್ಲ ರಾಮನ ಹೆಸರು ಹೇಳ್ಕೊಂಡು ಅಕ್ಷ ಏ ಎಲ್ಲಿಂದ ತರ್ತಿದ್ದೀರಿ ನೀವು ಅಂತ ಹೇಳ್ರಿ ಫಸ್ಟ್.
ನೀವೇ ಅಕ್ಷತೆ ಕಾಲನ ಏ ನೋಡ್ರಿ, ರಾಮ ಭಕ್ತ ನಾನು, ಆಮ್ ಆದ್ಮಿ ಪಾರ್ಟಿ ರಾಮ ಭಕ್ತರು, ಹೋಗಿ ನಾವು ಅಯೋಧ್ಯೆಯಲ್ಲಿ ದೇವಸ್ಥಾನ ಪೂಜೆ ಮಾಡ ಅಂತೇಳಿ ನಾಟಕ ಕಟ್ತೀರಿ.
ಎಲ್ಲಿ ಸ್ಟೋರ್ ಮಾಡಿದ್ರ ಅಂತ ಹೇಳ್ರಿ ಫಸ್ಟ್ ನೀವು, ಎಲ್ಲಿ ಸ್ಟೋರ್ ಮಾಡಿದ್ರ ಅಂತ ಹೇಳ್ರಿ ಫಸ್ಟ್ ನೀವು.
ಈ ಡಬಲ್ ಗೇಮ್ ನಾಟಕ, ಈ ಡಬಲ್ ಗೇಮ್ ನಾಟಕಗಳನ್ನ ಹಿಂದೂ ಧರ್ಮದ ಬಗ್ಗೆ ಅಪಮಾನ ಮಾಡೋ ಕೆಲಸ ಮಾಡಬೇಡಿ.
ಮಂತ್ರಾಕ್ಷತ್ರ ಎಲ್ಲಿ ಸ್ಟೋರ್ ಮಾಡಿದ್ರ ಅಂತ ಹೇಳಿ ನೀವು ಫಸ್ಟ್. ನಿಮಗೆ ಗೊತ್ತಾ ಎಲ್ಲಿದೆ ಅಂತ? ನಿಮಗೆ ಗೊತ್ತಿಲ್ಲ. ಕಳ್ಸಿ ಸ್ವಾಮಿ ಹಂಗಂದ್ರೆ ಎಲ್ಲಾ ಪೊಲಿಟಿಕಲ್ ಆಫೀಸ್ಗೂ ಕಳ್ಸಿ ನೀವು.
ನಾನೊಬ್ಬ ರಾಮ ಭಕ್ತ ಇಲ್ಲಿ ಕೂತಿದ್ದೇನೆ, ನಮ್ಮ ಮುಂದೆ ನೀವು ಅಪಮಾನದ ಮಾತಾಡಬೇಡಿ.
ಏನ್ ಮಾತಾಡ್ತೀರ? ಕಿರ್ಚ್ಬಿಟ್ರೆ ಅಲ್ಲ ರೇ, ಇದೇ ಕಿರ್ಚಿ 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 ದೇಶನ ಬೇರೆ ಕಡೆ ನುಗ್ಗಿದ್ರೆ ನೀವು.
ರಾಮನ್ನ ಏಕವಚನದಲ್ಲಿ ಮಾತಾಡ್ತಕ್ಕಂಥದ್ದಲ್ಲ ನೀವು.
ಅರ್ಥವಾಗಿ ಮಾತಾಡ್ರಿ, ಕಿರ್ಚೋದ್ ಬಿಟ್ರೆ ಸಾಕು, ಮಾತಾಡಿ ಕರೆಕ್ಟಾಗಿ.
ಅಲ್ಲ, ಕಿರ್ಚಾದ್ ಬಿಡಿ ಅಂದ್ರೆ ಏನ್ ಅರ್ಥ?
ಕಿರ್ಚೋದ್ ನಮಗೂ ಬರುತ್ತೆ, bjp ಕಿರ್ಚ್ತಾನೆ.
ಅಲ್ಲಲ್ಲ, ಏನಿದ್ರ ಅರ್ಥ?
ಕಿರ್ಚೋದಲ್ರೇ ರಾಮವ್ರೆ, ಕಿರ್ಚೋದಲ್ಲ, ಕಿರ್ಚೋದಲ್ರೇ, ಅಕ್ಕಿ ಬಗ್ಗೆ ಮಾತಾಡ್ರಿ.
ಇವತ್ತು ರಾಮ ದೇಶದ ದೇಶದ ರಾಮ, ನೀವ್ ಹೇಳು, ಏ ನಮ್ಗೆ ಅಕ್ಷತೆ ಕಾಳು ಕೊಟ್ಬಿಡ್ರಪ್ಪ, ನಾವು ಹಂಚ್ಬಿಡ್ತೀವಿ. ಅರೆ
ಹಾ,
ಏ ಇರ್ರಿ, ಈ ವಿಷಯ
ಮಾಡ್ರಿ.
ಯಾಕೆ ತಪ್ಪ?
ಬಗ್ಗೆ ಮಾತಾಡ್ರಿ,
ಇವತ್ತು
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ನೀವೇ ಹಪ್ಪಳ ಹಂಚ್ಬೇಕಾ?
ವಿಷಯ ಬಗ್ಗೆ ಮಾತಾಡ. ಇಲ್ಲ
ಇವತ್ತು
ಒಂದು ನಿಮಿಷ ಒಂದು ನಿಮಿಷ ರಾಮರು ರಾಮರು ಒಂದು
ಇಲ್ಲ
ನೀವು ಅಕ್ಷತೆ ಕಾಳನ್ನ
ನಿಮಿಷ
ರಾಮವ್ರೆ,
ನೀವೇ ರೆಡಿ ಮಾಡಿ,
ರಾಮರು ಒಂದು ನಿಮಿಷ ಒಂದು ನಿಮಿಷ
ರಾಜಕೀಯ
ವಿಷಯ ಬಗ್ಗೆ ಮಾತಾಡ್ರಿ,
ಒಂದು ನಿಮಿಷ ಒಂದು
ಮಾಡ್ತಿರೋರು
ರೆಡಿ ಮಾಡಿ.
ನಿಮಿಷ
ಅದು
ಸಬ್ಜೆಕ್ಟ್ ಬಗ್ಗೆ
ವಿಷಯ ವಿಷಯ
ಧರ್ಮದ ಮೇಲೆ ರಾಜಕೀಯ ಮಾಡ್ತೀರಿ,
ಅಕ್ಷರ ಅಕ್ಕಿ
ಮಾತಾಡ್ರಿ, ವಿಷಯದ ಬಗ್ಗೆ ಮಾತಾಡ್ರಿ, ಸಬ್ಜೆಕ್ಟ್ ಬಗ್ಗೆ
ವಿಷಯ ವಿಷಯ
ಅಕ್ಕಿ ಮಿಕ್ಸ್ ಮಾಡ್ಕೊಂಡು ಹಂಚ್ಬಿಡಿ.
ಮಾತಾಡ್ರಿ,
ಈಗ ಲೋಹಿತ್ ಲೋಹಿತ್
ನೀವೇ
ಸಬ್ಜೆಕ್ಟ್ ಬಗ್ಗೆ
ಸಬ್ಜೆಕ್ಟ್
ಲೋಹಿತ್ ಲೋಹಿತ್
ನೀವು
ಮಾತಾಡ್ರಿ.
ಲೋಹಿತ್
ಬಗ್ಗೆ ಮಾತಾಡಿ. ಕಿರ್ಚಾಡ್ಬೇಡ, ಕಿರ್ಚ
ಹಂಚ್ಬಾರ್ದಂತೇನಿದೆ?
ಲೋಹಿತ್ ಲೋಹಿತ್
ತಾಳ್ಮೆ ಇರ್ಬೇಕು
ನೀವು ಹಂಚ್ಬೇಕಂತ ಏನಿದೆ?
ರಾಮ ರಾಮ ಈಗ ಮುಕ್ತವಾಗಿದ್ದಿದ್ದು ರಾಮ.
ಸ್ವಾಮಿ, ಇವತ್ತು ರಾಮನು ಇದ್ರು ಕೂಡ bjp ಪರ ಇರ್ತಿರ ರೀ, ರಾಮ ಇದ್ರು ಕೂಡ bjp ಪರ ಇರ್ತಿರಲ್ಲ ಇವತ್ತು.
ಈಗ ಲೋಹಿತ್ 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 ಒಂದು ನಿಮಿಷ ಒಂದು ನಿಮಿಷ ರಾಮ ಈಗ ರಾಮ ಮುಕ್ತ, ಮೊದಲಿಂದನೂ ಮುಕ್ತ. ಅವ್ರು ಬಂದು ಓನ್ ಮಾಡಿಕೊಂಡ್ರು, ನಮ್ದು ಇಶ್ಯೂನೇ ಇದಪ್ಪ, ನಾವು ರಥಯಾತ್ರೆ ಮಾಡ್ತೀವಿ, rammandir ಕಟ್ತೀವಿ, ನಾವು ಮಾಡೇ ತೀರ್ತೀವಿ, ಐನೂರು ವರ್ಷದ ಇಶ್ಯೂ ಬಗೆಹರಿಸ್ತೀವಿ ಅಂತ ಇಶ್ಯೂ ಮಾಡಿಕೊಂಡ್ರು. ಅದು ಓಪನ್ ಆಗಿತ್ತಲ್ಲ, ಕೇಜ್ರಿವಾಲ್ ಅವ್ರಿಗೂ ಓಪನ್ ಇತ್ತು, congress ಅವ್ರಿಗೂ ಓಪನ್ ಇತ್ತು, ಅವ್ರು ಅದನ್ನು ಮಾಡಿಕೊಂಡ್ರು, ಕಟ್ತಾ ಇದ್ದಾರಪ್ಪ ಅವರು.
ಸರ್, ಅದನ್ನ ಹೇಳ್ತಾ ಇರೋದೇ. ಇವಾಗ ಮುನಿರತ್ನಂ ಅವರು ಮಾತು ಹೇಳ್ತಾರೆ ಏನಂತ,
ಈಗ
ಅವ್ರು ಮಾತು.
ಅಕ್ಕಿ ಅಕ್ಕಿಯಲ್ಲೂ ಮೋದಿ ಬರ್ದಿದ್ದಾರೆ, ಅಕ್ಕಿ ಅಕ್ಕಿಯಲ್ಲೂ ಮೋದಿ ಹೆಸರು ಬರ್ದಿದೆ.
ನಾನು ಇಲ್ಲ ಇಲ್ಲ ಒಂದು ಲೋಹಿತ್ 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 ನಾನು ಕೇ ನಾನು ಕೇಳ್ತಿರೋ ಪ್ರಶ್ನೆ ರಾಂಗ್ ಏನಾದರೂ ಇದೆಯಾ?
ನಾನ್ ಯಾಕೆ ಹಾಕ್ತೀನಿ ಸ್ವಾಮಿ? ಖಂಡಿತ ಇಲ್ಲ.
ನೀವು ಹೇಳ್ತಾ ರಾಂಗಿಲ್ಲ.
ನಾನು ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ.
ಹಾಂ, ನನ್ನ ಪ್ರಶ್ನೆ ಅಷ್ಟೇ, ಅವ್ರು ಓನ್ ಮಾಡ್ಕೊಂಡ್ರಪ್ಪ.
ನಿಮ್ಮ ಪ್ರಶ್ನೆ ನೀವು ಹೇಳಿದ ಪ್ರಶ್ನೆ ಸರಿಯಾಗಿದೆ. ಪೆಟಿಷನರ್ ಯಾರು?
ಓಕೆ ಹ್ಞೂ ಹ್ಞೂ ಓಕೆ
bjp ಪಕ್ಷನ, bjp ನಾಯಕನ, bjp ನಾಯಕರು ಯಾರು ಕಾಂಟ್ರಿಬ್ಯೂಷನ್ ಇದೆಯಾ?
ಹ್ಞೂ ಹ್ಞೂ
ಅಲ್ಲಿ ಟ್ರಸ್ಟ್ ರೀ, ಅಲ್ಲಿ ಮೂರು ಮೂರು ನಿರ್ಮೋಹಿ ಅಖಾಡ ಇತ್ತು, ನಿಮ್ಗೆ ಗೊತ್ತಿತ್ತು, ಅದೆಲ್ಲ ಮೂರು ಟ್ರಸ್ಟ್ ಅವರ ಹೋರಾಟ ಅದು.
ಆಯ್ತು, ಗೊತ್ತಾಯ್ತು. ಹಾಂ ಹ್ಞೂ ಹ್ಞೂ
bjp ರಥಯಾತ್ರೆ ಮಾಡಿರ್ಬೋದು, ಹಣ ಸಂಗ್ರಹ ಮಾಡಿರ್ಬೋದು, ಅಲ್ಲಿ ಕಟ್ಟಕ್ಕೆ ಅವ್ರಿಗೆ ಹಣ ಸಂಗ್ರಹ ಮಾಡಿ ಟ್ರಸ್ಟ್ ಕೊಟ್ಟಿರ್ಬೋದು.
ಹ್ಞೂ ಓಕೆ ಹ್ಞೂ ಓಕೆ
bjp ದಲ್ಲ ಹೋರಾಟ, ಟ್ರಸ್ಟು ಕೋರ್ಟ್ ಮುಖಾಂತರ ತೀರ್ಮಾನ ಆಗಿರೋದು, ತೀರ್ಮಾನ ಆಗಿದೆ.
ಹ್ಞೂ ಓಕೆ
ನೀನು ರಾಮಭಕ್ತ ಅಲ್ಲ, ನೀನು ಶಿವಭಕ್ತ ಅಲ್ಲ, ನೀನು ಚಾಮುಂಡಿ ಭಕ್ತ ಅಲ್ಲ, ನೀನು ಯಾರ ಭಕ್ತ?
ಹ್ಞೂ ಹ್ಞೂ
ಸರ್ಟಿಫಿಕೇಟ್ ಯಾರು ಯಾರಿಗೂ ಕೊಡಬಾರ್ದು.
ಓಕೆ
ಇದು ಧಾರ್ಮಿಕ, ನೀನು ಸರ್ಟಿಫಿಕೇಟ್ ಕೊಡೋಕ್ಕೆ ಯಾರು ಇಲ್ಲಿ ಕುಂತಿಲ್ಲ.
ಹ್ಞೂ
certified company B J P ಏನು ಇದಲ್ಲ, ಸಂಸ್ಥೆ ಅಲ್ಲ ಅದು.
ಹ್ಞೂ
ನೀವು ರಾಮನ್ ಭಕ್ತ ಇದ್ದರೆ ನೀವು ಭಕ್ತಿ ಮಾಡಿ.
ಓಕೆ.